ವೇದ, ಇವ್ರ ಜೊತೆ ನೀನು ಮತ್ತೇನಾದ್ರು ಗಲಾಟೆ ಮಾಡ್ಕೊಂಡ್ಯಾ? ಇವ್ರೇನಾದ್ರು ಮತ್ತೆ ನಿನಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದಾರಾ? ಊರಿನ ಮುಖ್ಯಸ್ಥರು, ಪಂಚಾಯತಿಯವರು ಎಲ್ಲ ಸೇರಿದ್ದಾರೆ. ಏನು ವಿಷಯ?
ಭಯಪಡುವ ಅಗತ್ಯ ಇಲ್ಲ. ನಿಮ್ಮ ಮಗಳು ಏನೋ ಹೇಳಬೇಕಂತ ನಮ್ಮನ್ನೆಲ್ಲ ಕರೆಸಿದ್ದಾಳೆ, ಹೇಳ್ತಾಳೆ ಇರಿ.
ನೀನು ಹೀಗೆ ಮೌನವಾಗಿ ನಿಂತ್ರೆ ಆಗಲ್ಲ. ಶೆಟ್ ಹೇಳಿ ಗೊತ್ತಾಗ್ಲಿಲ್ವಾ? ಮಾತಾಡು. ಏನು ಅಷ್ಟೊಂದು ಕೊಬ್ಬ?
ವೇದ, ಯಾಕೆ ಸುಮ್ಮನೆ ನಿಂತಿದೀಯಾ? ಏನು ಅಂತಾದ್ರೂ ಹೇಳೆ.
ಅ- ಅಮ್ಮ, ಭಯ ಪಡೋಂಥದ್ದೆಲ್ಲ ಏನಿಲ್ಲ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಅದು ಅವತ್ತು ನಾನು ಟ್ರೋಫಿ ಹೇಗೆ ಗೆದ್ದೆ ಅಂದರೆ,
ಶೆಟ್ರಿಗೆ ಜೈ, ಕರ್ನಾಟಕ ಶೆಟ್ರಿಗೆ, ಕರ್ನಾಟಕ ಶೆಟ್ರಿಗೆ.
ನಿನ್ನ ಜಯಕರೆಗಿಂತ ವೇದನ ಮಾತು ಮುಖ್ಯ. ಅವಳು ಮಾತಾಡುವವರೆಗೆ ನೀನು ಸ್ವಲ್ಪ ಸುಮ್ಮನಿರು. ವೇದ, ಸ್ವಲ್ಪ ಬೇಗ ಹೇಳು.
ಈ ಟ್ರೋಫಿ ನನಗೆ.
Kill, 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 Kiladi. Kill, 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 Kiladi. Kill, kill, kill,
sir, ನಿಮ್ಮದೊಂದು ಮುಖ್ಯವಾದ ವಿಷಯ ಕೇಳಬೇಕು.
ಹಾಂ, ಹೇಳಿ, ಏನು ವಿಷಯ?
ನಿಮಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಜನನಾಯಕ ಅಂತ ಪ್ರಶಸ್ತಿ ಸಿಕ್ಕಿದೆ, ಅಭಿನಂದನೆಗಳು.
ಓ, ಹೌದಾ? Thank you, thank you.
ಆದರೆ ನಾವು ಬರುವಾಗ ಒಂದು ವಿಷಯ ಕೇಳ್ಪಟ್ವಿ, ನೀವು ಈ ಟ್ರೋಫಿನ ಬಲವಂತವಾಗಿ ಕಿತ್ಕೊಳ್ಳಿಕ್ಕೆ ನೋಡ್ತಿದ್ದೀರಂತೆ.
ಅಲ್ಲ, ಜನನಾಯಕ ಅಂತ ಪ್ರಶಸ್ತಿಯನ್ನು ಪಡೆತೀರ ನೀವು ಈ ಥರ ಮಾಡೋದು ಸರಿನಾ?
ಅಯ್ಯೋ, ಎಲ್ಲಾದರೂ ಉಂಟಾ? ನಿಮ್ಗೆ ಯಾರ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಇಲ್ಲ ಸೆಟ್ರೆ, ನಮಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಬಂದಿದೆ, ನೀವು ಈ ವೇದನ್ಗೆ ಅನ್ಯಾಯ ಮಾಡ್ತಿದ್ದೀರಂತೆ.
ಅಯ್ಯೋ, ನಾನಕ್ಕೆ ಸುಳ್ಳು ಹೇಳ್ತೇನೆ? ನಿಜನೇ ಹೇಳ್ತಾ ಇದ್ದೇನೆ.
ಹಾಗಾದ್ರೆ ಊರಿನ ಮುಖಂಡರು ಜನರೆಲ್ಲ ಯಾಕೆ ಸೇರಿದ್ದಾರೆ?
ಒಂದು ನಿಮಿಷ ವೀರ, ಈ ಮೀಡಿಯಾದವರಿಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟದ್ದು?
ಹೌದು ಶೆಟ್ರೆ, ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ ಶೆಟ್ರೆ.
ನೋಡಿ ಶೆಟ್ರೆ, ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ತಪ್ಪು ನಿಮ್ದೇ ಆಗುತ್ತೆ.
ನೀವು ತಿಳ್ಕೊಂಡಾಗ ಏನಿಲ್ಲಪ್ಪ, ಇದು ಯಾರೋ ಮಾಡಿದ ಚಿತಾವಣೆ.
ಹಾಗಾದ್ರೆ ಆ ಟ್ರೋಫಿ ಯಾಕೆ ನಿಮ್ಮ ಕೈಲಿ ಇದೆ?
Kill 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 Kiladi. Kill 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 Kiladi.
Neenadhena Neenadhena ನಿನ್ನೊಂದಿಗೆ ಜೀವನ. Neenadhena Neenadhena ನಿನ್ನೊಂದಿಗೆ ಜೀವನ.